ಅಲ್ಲ, ಒಂದೊಂದು ಅವಕಾಶಗಳು ಒದಗಿ ಬರುವುದು ಹೇಗೆ ಅಂತ ನನಗೆ ಯೋಚನೆ ಆಗುವುದಿಲ್ಲ. ಹೇಗಾದ್ರೂ ಏಕಾವಳಿಯನ್ನು ಮಗನಾದಂತಹ ವೀರಕೀರ್ತಿಯ ಮದುವೆ ಮಾಡಿಸುವುದಕ್ಕೆ ಬೇಕಾದಂತಹ ಅನುಕೂಲಗಳನ್ನೆಲ್ಲ ಒದಗಿಸಿಕೊಂಡು ಇನ್ನು ಪ್ರಶಸ್ತವಾದ ಒಂದು ಮುಹೂರ್ತ ನಿರ್ಣಯ ಮಾಡಿ ಮದುವೆ ಮುಗಿಸೋಣ. ಹೀಗೆ ಯೋಚನೆ ಮಾಡುವಾಗ ಒಂದು ಅವಕಾಶ ಬಂದದ್ದು ಅಂದ್ರೆ, ಯಾರೋ ಒಬ್ರು ಮಹಾತ್ಮರು ಕೊರಳಿ ಧರಿಸಿದ ರುದ್ರಾಕ್ಷಿಮಾಲೆ, ಆಮೇಲೆ ಹಣೆಯಲ್ಲಿ ಧರಿಸಿದ ಭಸ್ಮ, ಇದ್ದದನ್ನು ಇದ್ದಾಗೆ ಹೇಳ್ತಾರಂತೆ, ಇಲ್ಲದೆ ಇದ್ದದನ್ನು ಯೋಚನೆ ಮಾಡಿ ಹೇಳ್ತಾರಂತೆ. ಅಯ್ಯೋ, ಗಾಳಿ ಕಾಲ ಎಂದು ಹೋಗ್ಲಿಕ್ಕಾಗುವುದಿಲ್ಲ, ಜನ ಹೋಗುವುದೇನು ಬರುವುದೇನು ಹೋಗುವುದೇನು ಬರುವುದೇನು, ಎಲ್ಲರ ಸಮಸ್ಯೆ ಪರಿಹಾರ ಮಾಡ್ತಾರೆ. ಅಷ್ಟು ತಿಳಿದವರು ಹೌದು ಅಂತ ಆದ್ರೆ ಮುಂದಿನ ಮದುಮಕ್ಕಳ ಬಾಳ್ವೆ ಸುಖವಾಗಿ ಸಾಗಬೇಕಾ ಬೇಡ? ಅವರಲ್ಲಿಗೆ ಹೋಗುವ ಹೊರತುವೆ. ನಮೋ ನಮಃ ನಮೋ ನಮಃ ನಮೋ ನಮಃ.
ಶುಭವಾಗಲಿ, ಶುಭವಾಗಲಿ.
ಅಲ್ಲ, ನೀವೇ ಹೌದಲ್ಲ? ಅಲ್ಲ, ಇಲ್ಲಿ ಒಬ್ರು ಮಹಾತ್ಮರಿದ್ದಾರೆ ಅಂತ ಸುದ್ದಿ ಸಿಕ್ಕಿತ್ತು.
ಸುದ್ದಿ ಬಂತ ಅಲ್ಲಿವರೆಗೆ ಪ್ರಚಾರ ಬಂತ?
ಹೌದು. ಅಯ್ಯೋ, ಇಲ್ಲಿ ಕಾಳಿಕಾಲಯದ ಹತ್ತಿರದ ಕಟ್ಟೆಯಲ್ಲಿ ಒಬ್ಬರು ಸ್ಥಾಪನೆ ಆಗಿದ್ದಾರೆ. ಇದ್ದದ್ದನ್ನು ಇದ್ದಾಗ ಹೇಳ್ತಾರೆ, ಇಲ್ಲದ ಇದ್ದದ್ದನ್ನು ಉಂಟು ಮಾಡಿ ಹೇಳ್ತಾರೆ, ಹಿಂದೆ ಆದದ್ದನ್ನು ಹೇಳ್ತಾರೆ, ನಾಳೆ ಅದನ್ನು ಹೇಳ್ತಾರೆ.
ಹೌದೌದು ಹೌದು. ಉಂಟು ಮಾಡಿ ಉಂಟು ಮಾಡಿ ಅಂತದ್ದು ಹೇಳು, ನಾಳೆದ್ದು ಹೇಳಿಲ್ಲ, ಇನ್ನು ಹೇಳ್ಬೇಕು.
ಅಲ್ಲ, ಹಾಗಲ್ಲ, ಉಂಟು ಮಾಡಿ ಹೇಳುದು ಅಂದ್ರೆ ಏನಿದ್ದಿರಬಹುದು ಅನ್ನುವುದನ್ನು ಕಲ್ಪಿಸಿಕೊಂಡು ಹೇಳ್ತೀರಿ ಅಂತ.
ಹಾ, ಹೌದೌದು.
ಇದು ನಾಳೆ ಅದೆಲ್ಲ ನೀವೇ ಹೇಳುವುದಂತೆ.
ಓ, ಅದು ನಾನೇ ಹೇಳುದು, ನಿಮ್ಗೆ ಗೊತ್ತಾಗ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ,
ನಾನು ಪ್ರತಿ ದಿವಸ ಹೇಳ್ತಾ ಇದ್ದೆ, ನಿಮ್ಗೆ ಗೊತ್ತಾಗ್ಲಿಲ್ಲ.
ಅದೇ ಅದೇ ಹೇಳಿದ್ರು ಜನರೆಲ್ಲ, ಅವರು ನಾಳೆ ಅದನ್ನೆಲ್ಲ ಹೇಳ್ತಾರೆ.
ಹಾ, ಹೌದೌದು
ಹಿಂದೆ ನಡೆದದ್ದು ಈಗ ಕೆಲವರಿಗೆ ನೆನಪಿರ್ತದೆ, ಅದು ನಾಳೆ ಏನು ಅನ್ನೋದು ಗೊತ್ತಿರುವುದಿಲ್ಲ.
ಹೌದೌದು. ಹಾ, ಓ, ಭವಿಷ್ಯದಲ್ಲಿ ಏನಾಗ್ತದೆ ಅಂತ ನಾನು ಕಣ್ಣಿನಲ್ಲಿ ನೋಡಿದ ಹಾಗೆ ಹೇಳಿ,
ಭವಿಷ್ಯವನ್ನು ಹೇಳುತ್ತಾರೆ, ಮುಖ ನೋಡಿ ಹೇಳ್ತಾರೆ, ಕೈ ನೋಡಿ ಹೇಳ್ತಾರೆ, ಲಕ್ಷಣ ಹೇಳ್ತಾರೆ, ಆಮೇಲೆ ದೂತ ಲಕ್ಷಣ ನೋಡಿ ಹೇಳ್ತಾರೆ, ಮತ್ತೆ ಹೌದು ಕೈ ನೋಡಿ ಹೇಳ್ತಾರೆ.
ಕಣ್ಣು ನೋಡಿ ಹೇಳ್ತೇನೆ. ಹೌದು, ಸ್ವರ ತರಂಗ ನೋಡಿ ಹೇಳ್ತೇನೆ. ಹೌದೌದೌದು.
ಹೌದೌದು, ಅದೇ ನಿಮ್ಮ ಬಗ್ಗೆ ಎಲ್ಲ ಬಹಳ ಹೇಳಿ.
ಹಾ, ನಿಮ್ಮನ್ನು ನೋಡುವಾಗ್ಲೇ ಗೊತ್ತಾಗ್ತದೆ ನಿದ್ದೆ ಇಲ್ಲದೆ ಎಷ್ಟು ದಿವಸ ಆಯ್ತು. ರಾತ್ರಿ ಮಲಗುದಿಲ್ಲ,
ರಾತ್ರಿ ಮಲಗುದಿಲ್ಲ, ಹಗಲು ಮಲಗುದಿಲ್ಲ.
ಅರ್ಧ ರಾತ್ರಿವರೆಗೆ ನಿದ್ದೆಯೇ ಬೀಳುದಿಲ್ಲ.
ಅಯ್ಯೋ, ಯೋಚನೆ ಒಂದು ಹಂತಕ್ಕೆ ಮುಟ್ಟಿಸುವವರಿಗೆ ಎಂತದ್ದು ಮಾಡುದು ಅಂತಲೇ ಗೊತ್ತಾಗುವುದಿಲ್ಲ.
ಹಾ ಹಾ ಹಾ. ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಹೋಗ್ತಾ ಇರ್ತೀರಿ, ನಿದ್ದೆ ಮಾಡುದಿಲ್ಲ ಅಲ್ಲ, ನಿದ್ದೆ ಮಾಡುದಿಲ್ಲ ಅಂತ ನನಗೆ ಗೊತ್ತಾಗ್ತದೆ.
ಮಗ್ಗವ ನಿದ್ದೆ ಮಾಡಿ ಹೊಣೆ ಉಂಟಲ್ಲ, ಹೇಗದು?
ಇವತ್ತು ಬೆಳಗಾಯ್ತಾ, ಹಾಗಾದ್ರೆ ನಿನ್ನೆ ರಾತ್ರಿ ಆಗಿದೆ, ನಮ್ಗೆ ಗೊತ್ತಾಗುತ್ತದೆ.
ಹಾ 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 ಹಾ
ನಿನ್ನೆ ರಾತ್ರಿ ಆಗುದಕ್ಕಿಂತ ಮೊದಲು ಸಂಜೆ ಆಗಿದೆ.
ಏನು ಸಂದೇಶ ನಿಮ್ಮ ಮಾತಿನಲ್ಲಿ!
ಹೌದು.
ಪಕ್ಕನೆ ನೋಡುವಾಗ ಒಂದು ಹಾಸ್ಯಕ್ಕೆ ಮಾತಾಡಿದಾಗೆ ಕಾಣ್ತದೆ.
ಹಾ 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 ಹಾ.
ಹೇಗೆ? ಓ, ಇವತ್ತು ಬೆಳಗಾಗಿದೆ, ಹಾಗಿದ್ರೆ ನಿನ್ನೆ ರಾತ್ರಿ ಆಗಿದೆ. ಆದ್ರೆ ಅದರಲ್ಲಿರುವ ಸಂದೇಶವನ್ನು ನಾನು ಗ್ರಹಿಸಬಲ್ಲೆ. ನಿಮ್ಮ ಸಂದೇಶ ಗೊತ್ತಾಯ್ತು, ನಿಮ್ಮ ಮಾತಿನಲ್ಲಿರುವ ಸಂದೇಶವನ್ನು ನಾನು ಗ್ರಹಿಸಬಲ್ಲೆ.
ಸಂದೇಶ ಅಂತ ಗೊತ್ತಾಯ್ತು. ವಿಶ್ವೇಶ್ವರ ಅಲ್ಲ, ಸಂದೇಶ ಅಂತ ಗೊತ್ತಾಯ್ತಲ್ಲ ನಿಮಗೆ, ಗೊತ್ತಾಯ್ತಲ್ಲ, ಅದಕ್ಕೆ ವಿಶ್ವಾಸ ನನಗೆ ಕೈ ಮುಗಿದ.
ಹೌದು, ಅದೇ ಅದೇ ಅದು ವಿಶ್ವೇಶ್ವರನ ಈ ಅನುಗ್ರಹ ಇದ್ದದ್ರಿಂದಲೇ ಗೊತ್ತಾದ್ದು, ಅಲ್ಲ ಏನು ಗೊತ್ತಾಗ್ತಿರ್ಲಿಲ್ಲ.
ಹೌದು.
ಏನು ಸಂದೇಶ, ಎಂತ ವೇದಾಂತದ ಮಾತದ್ದು.
ಹಾ ಹಾ ಹಾ
ಇವತ್ತು ಬೆಳಗಾದರೆ ನಾಳೆ ರಾತ್ರಿ ಆಗಿದೆ ಅನ್ನುವುದು ನಿರ್ಣಯ.
ಹಾ ಹೌದು.
ಹಾಗಿದ್ರೆ ಏನು, ಇವತ್ತು ರಾತ್ರಿ ಆಗಿದೆ ಅಂತ ಯಾರು ಭಾವಿಸ್ಲಿಕ್ಕಿಲ್ಲ.
ಹಾ
ಇವತ್ತಿನ ರಾತ್ರಿ ನಮ್ಮ ಅನುಭವಕ್ಕೆ ಬರಬೇಕಾದ್ರೆ ನಾಳೆಯ ಬೆಳಗನ್ನು ನಾವು ಕಾಣಬೇಕು.
ಹಾ ಶಾಬಾಸ್,
ಹಾಗಾದ್ರೆ ನಿಮ್ಮ ಸಂದೇಶ ನನಗೆ ಅರ್ಥ ಆಯ್ತು.
ಎಷ್ಟೆಲ್ಲ ವಿಷಯ ಇತ್ತಲ್ಲ.
ಹಾಗಿದ್ರೆ ನನಗೆ ನೀವೇ ಸಿಗ್ಬೇಕಾದದ್ದು
ಅಯ್ಯೋ, ನೀವು ಮೊದಲೇ ಸಿಗ್ಬೇಕಿತ್ತು ನನಗೆ.
ಅಲ್ಲ, ನೀವು ಬಂದದ್ದೇ ಈಗ, ಮತ್ತೆ ನಾನು ಎಲ್ಲಿಗೆ ಮೊದಲು ಸಿಗುದು?
ಅಲ್ಲ, ನಿಮ್ಮಂತವರೊಂದು ಸಿಕ್ಕಿದ್ರೆ.
ಆದ್ರೆ ಒಂದುಂಟು, ಸಮಯ ಸಂದರ್ಭ ಎಲ್ಲ ಒದಗಬೇಕಲ್ಲ ಸಿಗಬೇಕು ಅಂತ.
ಹಾ ಹೌದು.
ಹಾಗಾದದ್ದು ಇದು.
ಹಾ
ನಾನೊಂದು ಅತ್ಯಗತ್ಯ ಕಾರಣಕ್ಕೆ ಬಂದದ್ದು, ನಿಮಗೆ ತೊಂದರೆ ಕೊಡುವ ಅಂತ.
ಹೌದು. ನನಗೆ ತೊಂದರೆ ಕೊಡ್ಲಿಕ್ಕೆ, ನನಗೆ ತೊಂದರೆ ಕೊಡುವಂತ ತೊಂದರೆ ಎಂತದ್ದು
ಅಂದ್ರೆ ಲೋಕದ ಮಂದಿಗಳೆಲ್ಲ ಹೇಳ್ತಾರೆ, ಒಬ್ಬರು ಮಹಿಮಾನ್ವಿತರಿದ್ದಾರೆ, ಆಗಸದಿಂದ ಕೆಳಗೆ ಬಿದ್ರೋ ಅಲ್ಲ ಪಾತಾಳದಿಂದಲೇ ಮೇಲಕ್ಕೆ ಬಂದ್ರೋ.
ಎಂತದ್ದು? ಹಾ ಬಿದ್ರೆ ಸೊಂಟಕ್ಕೆ ನೋವಾಗುದು.
ಹಾಗಲ್ಲ, ಇದ್ರಂದ್ರೆ ಎಲ್ಲಿಂದ ಬಂದ್ರು ಅಂತ ಅಲ್ಲ, ಪಾತಾಳದಿಂದಲೇ ಮೇಲಕ್ಕೆ ಇದ್ರೋ
ಹಾ ಹಾ ಇಲ್ಲ, ನಾನು ಪಾತಾಳದಿಂದ ಬಂದದ್ದಲ್ಲ, ಅಲ್ಲಿ ಜನ ಬೇರೆ ಇದ್ದಾರೆ.
ಹಾಗಲ್ಲ. ನೀವು ಅಂದ್ರೆ ಒಮ್ಮೆಲೆ ಉದ್ಭವವಾದ ಹಾಗೆ.
ಹಾ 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 ಹಾಗೆ.
ಹಾಗೆ ನಿಮ್ಮ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ.
ಹಾ ಹಾ
ನೀವು ಇದ್ದದ್ದನ್ನೆಲ್ಲ ಯಥಾರ್ಥ ಹೇಳುವವರಲ್ಲ.
ಹೌದೌದು.
ಇದು ಬೇರೇನಿಲ್ಲ, ಇದು ನನ್ನ ಮಗನಿಗೊಂದು ಮದುವೆಗೆ ಮುಹೂರ್ತ ಹೇಳುದು.
ಹಾ ಮಗನಿಗೆ ಮದುವೆ,
ಮಗನಿಗಲ್ಲದ ಮತ್ತೆ ಯಾರಿಗೆ? ನನಗೆ
ಯಾರನ್ನು ಮದುವೆ ಆಗ್ಲಿಕ್ಕೆ?
ಹುಡುಗಿಯನ್ನು ಮತ್ತೆ ಯಾರನ್ನು ಮಗ ಮದುವೆ ಆಗುದು?
ಮತ್ತೆ ನಾನೆಂತ ಮತ್ತೆ ನಾನೆಂತ ಮರವನ್ನು ಮದುವೆ ಆಗುದು ಅಂತ ಹೇಳಿ?
ಮಗಳಾದ್ರೆ ಹುಡುಗನನ್ನು. ಮತ್ತೆಂತದ್ದು ಒಂದು ಹೊಸ ಪ್ರಶ್ನೆ.
ಮದುವೆ ಹುಡುಗಿಯನ್ನು ಆಗುದು, ಎಲ್ಲಿಯ ಹುಡುಗಿ ಅಂತ ಬೇಕಲ್ಲ.
ಹ್ಮ್ ಓ, ಯಾರನ್ನು ಅಂದ್ರೆ ಹಾಗೆ.
ಹಾ
ಆ ಹುಡುಗ ಯಾರು ನಮಗೆ ಗೊತ್ತು.
ಹಾ.